ನಾನು ನೋಡ್ತಾವ್ನಿ ಯಮ್ಮ ಇವಳು ರಾಧಕ್ಕ ಅವಳಲ್ಲ ಸರಿಲ್ಲ ಯಮ್ಮ.
ಹ್ಮ್
ಅವ್ರು ಸರಿ ಇಲ್ಲ ಅಂತ ಹೇಳ್ತೀರಿ ಅಂದ್ರೆ ಸರಿ ಅಂದ್ರೆ ನಿಮ್ಮ ಪ್ರಕಾರ ಯಾರು? ಸರಿ ಅಂದ್ರೆ ನಿಮ್ಮ ಪ್ರಕಾರ ಯಾರು? ಅಂದ್ರೆ ನಿಮ್ಮ ಪರವಾಗಿ ಮಾತಾಡೋರು ಮಾತ್ರ ನಿಮ್ಮ ನಿಮಗೆ ಸರಿ ಆಗುತ್ತಾ?
ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ.
ಯಾಕೆ ಅವ್ರು ಗಾಡ್ ಫಾದರ್ ನಿಮ್ಗೆ?
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು.
ಹ್ಮ್
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ ಬನ್ನಿ ಮಾತಾಡಿ.
ಹ್ಮ್
ಅಯ್ಯೋ ಶಿವ.
ಅಂದ್ರೆ ನ್ಯಾಯದ ಪರ ಮಾತಾಡೋರೆಲ್ಲ ದುಡ್ಡು ತಗೊಂಡಿದ್ದಾರೆ ಅಂತ ಅರ್ಥ. ಸುಮಂತ್ ಮೇಲೆ ನನಗೆ ಯಾವ್ದೇ ರೀತಿ ದ್ವೇಷ ಇಲ್ಲ ಅಥವಾ ಯಾವ್ದೇ ರೀತಿ ಪರ್ಸನಲ್ ಅಲಿಗೇಷನ್ ಇಲ್ಲ. ಬಟ್ ಸುಮಂತ್ ಮಾಡಿರ್ತಕ್ಕಂಥದ್ದನ್ನ ತಪ್ಪು ಅಂತ ಹೇಳ್ತಾ ಇದೀನಿ. ಅದ್ರ ಜೊತೆಗೆ ಸುಮಂತ್ ಮಾಡಿರೋದು ಪಿತೂರಿ ಅನ್ನೋದಕ್ಕೆ ಅವರ ಆಡಿಯೋಗಳೇ ಸಾಕ್ಷಿ.
Hello Video.
hello bro, ಬಿಸಿ ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಯಾಕಂದ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್
ನಾನು ನೋಡ್ತಾವ್ನಿ ಯಮ್ಮ ಇವಳು ರಾಧಕ್ಕ ಅವಳಲ್ಲ ಸರಿಲ್ಲ ಯಮ್ಮ.
ಹ್ಮ್
ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಏ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು.
ಹ್ಮ್
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ ಬನ್ನಿ ಮಾತಾಡಿ.
ಹ್ಮ್
ಅಯ್ಯೋ ಶಿವ. ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ಹ್ಮ್ ವೈರಲ್ ಏನೋ ಐತೈತೆ.
ಹಾ,
ಪಾಸಿಟಿವ್ ಆಗಿ ಐತೈತಾ, ನೆಗೆಟಿವ್ ಆಗಿ ಐತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ.
ಹ್ಮ್
ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ. ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ ಇನ್ನೊಂದ್ ಹದಿನೈದ್ ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿಗೆ ಬೆಳೆಸ್ತೀವಿ ಅನ್ಬಿಟ್ಟು ಇನ್ ಹದಿನೈದ್ ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ ಕೇಸ್ ಕೇಸ್ಗೆ
ಹ್ಮ್ ಹ್ಮ್. ಎಲ್ಲಿಗೆ? ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್
ಅವ್ನು ಅವ್ನ ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್ ಹ್ಮ್.
ದೇವರು ಅಂತ ಒಬ್ಬ ಇದ್ದಾನೆ. ಸತ್ಯ ಯಾವತ್ತಿದ್ರೂ ಹೊರಗಡೆ ಬಂದೇ ಬರುತ್ತೆ. ಸತ್ಯ ಸ್ವಲ್ಪ ಕಹಿನೂ ಆಗಿರುತ್ತೆ, ಯಾವತ್ತಿದ್ರೂ ಹೊರಗಡೆ ಬರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು. ಹಾಯ್ ಹಲೋ ನಮಸ್ಕಾರ, ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಸೊ ಕೇಳಿದ್ರಲ್ಲ ಆಡಿಯೋ, ಈ ಆಡಿಯೋನ ಗಮನಿಸಿದಾಗ ಸುಮಂತ್, ಆಕ್ಚುಲಿ ಸುಮಂತ್ನ ನಾನು ಪರ್ಸನಲ್ ಆಗಿ ಇಂಟರ್ವ್ಯೂ ಮಾಡಿದ್ದೆ, ಚಂದನ್ ಅವ್ರನ್ನು ಪರ್ಸನಲ್ ಆಗಿ ಇಂಟರ್ವ್ಯೂ ಮಾಡಿದ್ದೆ. ಸೊ ಇಬ್ಬರಲ್ಲೂ ನಾನು ಗಮನಿಸಿದೇನಪ್ಪ ಅಂತಂದ್ರೆ ಚಂದನ್ ಅವರಲ್ಲಿ ಕ್ಲಾರಿಟಿ ಇತ್ತು. ಸುಮಂತ್ ಅವರಲ್ಲಿ ನಾನು ಗಮನಿಸಿದಂತಾಗೆ ನಿನ್ನೆ ಹೇಳಿದ ರೀತಿಯಲ್ಲಿ ಅವರು ನಾನು ಕಮೆಂಟ್ಸ್ ಏನ್ ಬಂದಿತ್ತು ಅಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದಾಗ ಕಮೆಂಟ್ಸ್ ಏನ್ ಬಂದಿತ್ತು ಅದರ ಆಧಾರದ ಮೇಲೆ ನಾನು ಅವರ ಮೇಲೆ ಅನುಮಾನ ಪಟ್ಟು ಅವರು ಬಟ್ಟೆ ಅಂಗಡಿನ ಸ್ಟಾರ್ಟ್ ಮಾಡಿದ್ದಕ್ಕೆ ನಾನು ಆರೋಪ ಮಾಡಿದೆ ಅನ್ನೋ ಒಂದನ್ನ ಕನ್ಫ್ಯೂಷನ್ ಮೈಂಡಲ್ಲಿ ಅವರೊಂದು ಕ್ಲಾರಿಟಿನ ಕೊಟ್ಟರು ಅವ್ರ ಜೊತೆ ಚಿಟ್ಚಾಟ್ ಮಾಡಿದಾಗ. ಬಟ್ ಅದರ ಜೊತೆಗೆ ಇವತ್ತಿನ ಆಡಿಯೋ ಬಗ್ಗೆ ನಾವು ಹೇಳೋದಾದ್ರೆ, ಆ ಆಡಿಯೋದಲ್ಲಿ ನೀಟಾಗಿ ಗೊತ್ತಾಗ್ತಿದೆ ಇಲ್ಲಿ ಒಂದು ಷಡ್ಯಂತ್ರ ಇದೆ. ಅಂದ್ರೆ ಇಲ್ಲಿ ಚಂದನ್ ಮಾತ್ರ ಅಲ್ಲ, ಈ ಷಡ್ಯಂತ್ರ ಇದೆ ಹಿಂದೆ ಚಂದನ್ ಮಾತ್ರ ಅಲ್ಲ, ಈ ಷಡ್ಯಂತ್ರ ತುಂಬಾ ಅನೇಕ ಯೂಟ್ಯೂಬರ್ಗಳ ಮೇಲೆ ಇದೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಇಲ್ಲಿ ಒಂದನ್ನ ಹೇಳೋಕೆ ಇಷ್ಟಪಡ್ತೀನಿ. ಕೆಲವು ಯಾರು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ತೀರಾ ವೀಕ್ಷಕರು, ಸೊ ನೀವು ಅರ್ಥ ಮಾಡ್ಕೋಬೇಕು, ಇಲ್ಲಿ ನ್ಯಾಯದ ಪರ ಮಾತಾಡ್ತಾ ಇದೀವಿ ಅಂತ ಯಾರೆಲ್ಲ ಮಾತಾಡ್ತಾರೋ, ಅಂದ್ರೆ ಸೌಜನ್ಯ ಪರ ಮಾತಾಡ್ತಾ ಇದೀವಿ, ಸೌಜನ್ಯಕ್ಕೂ ನ್ಯಾಯ ಸಿಗ್ಬೇಕು ಅಂತ ಯಾರೆಲ್ಲ ಮಾತಾಡ್ತಾ ಇದಾರೋ, ಯಾರೆಲ್ಲ ಯೂಟ್ಯೂಬರ್ಗಳು ಮಾತಾಡ್ತಾ ಇದಾರೋ, ಸೊ ಅವರೆಲ್ಲ ದುಡ್ಡು ತಗೊಂಡು ಮಾತಾಡ್ತಾ ಇದಾರೆ ಅನ್ನೋ ಒಂದು ಒಂದು ಮೈಂಡ್ ಸೆಟ್ ಇತ್ತು. ಅದನ್ನ ಕಂಪ್ಲೀಟ್ ಆಗಿ ತೆಗೆದು ಹಾಕ್ಲೇಬೇಕು. ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ಕೆಲವರು ತಗೊಂಡಿಲ್ಲ ಅಥವಾ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಸೊ ಗಿರೀಶ್ ಮಟ್ಟಣ್ಣನವರು, ತಿಮರೋಡಿ ಇವರೆಲ್ಲ ಹೋರಾಟ, ಅವ್ರ ಪರ ಹೋರಾಟ ಮಾಡ್ತಿದ್ದಾರೆ. ಅಂದ್ರೆ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದು ಹೋರಾಟ ಮಾಡ್ತಾರೆ. ಬಟ್ ಇನ್ನೊಂದು ಪಂಗಡ ಏನ್ ಮಾಡ್ತಾ ಇದೆ, ಇವರು ಇಲ್ಲ, ಇವ್ರಿಗೆ ನ್ಯಾಯ ಬೇಕಾಗಿಲ್ಲ, ಇವ್ರಿಗೆ ಬೇಕಾಗಿರೋ ಧರ್ಮವನ್ನ ಒಡೆಯುವಂಥದ್ದು. ಬಟ್ ಇಲ್ಲಿ ಧರ್ಮ ಒಡೆಯುವಂಥದ್ದು ನನ್ಗೇನು ಹಂಗ್ ಕಾಣಿಸ್ತಿಲ್ಲ. ಇವ್ರು ಧರ್ಮ ಏನು ಕುಡಿತಾರೆ, ಯಾಕೆಂದ್ರೆ ಅವರೆಲ್ಲ ನಮ್ಮ ಧರ್ಮದವ್ರೆ. ಬಟ್ ಅದು ಏನೇ ಇರ್ಲಿ, ಧರ್ಮ ಒಡೆಯೋದಕ್ಕೆ ಮಾಡ್ತಾವ್ರು, ನ್ಯಾಯ ಕೇಳ್ತಾವ್ರು, ಅದೇನೇ ಇರ್ಲಿ, ಅದು ನನಗೆ ಅದು ಪಕ್ಕಕ್ಕೆ ಇಡೋಣ. ಬಟ್ ಇಲ್ಲಿ ಚಂದನ್ ಅವರ ಆರೋಪದಲ್ಲಿ ಈ ಆಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಚಂದನ್ ಅವ್ರನ್ನ ಸಿಕ್ಕಿ ಹಾಕ್ಸೋದಕ್ಕೆ ಸುಮಂತ್ ಏನಿದ್ದಾರೆ, ಸೊ ಒಬ್ಬ ಚಿಕ್ಕ ಬಾಲಕ ಅವ್ರು ಹೇಳುವ ರೀತಿ, ಯಾಕೆಂದ್ರೆ ನಾನು ಯಾರನ್ನೂ ಆ ರೀತಿ ಎಲ್ಲ ಕರೆಯೋದಿಲ್ಲ, ಸೊ ಚಿಕ್ಕ ಹುಡುಗ ಅಂತಾನೂ ಕರಿಬೋದು, ಚಿಕ್ಕ ಬಾಲಕ ಅನ್ನೋದು. ಆದ್ರೆ ಈ ಚಿಕ್ಕ ಬಾಲಕ ಚಿಕ್ಕ ಹುಡುಗನ ಮಾತನ್ನ ಕೇಳಿ ದೊಡ್ಡ ದೊಡ್ಡ ಮಾಧ್ಯಮಗಳು, ದೊಡ್ಡ ದೊಡ್ಡ ಪ್ರಬುದ್ಧ ವ್ಯಕ್ತಿಗಳು, ದೊಡ್ಡ ದೊಡ್ಡ ಬುದ್ಧಿಜೀವಿಗಳು ಏಕಾಏಕಿ ಡಿಕ್ಲರೇಷನ್ ಕೊಟ್ಬಿಟ್ರಿ, ಚಂದನ್ ಆ, ದುಡ್ಡು ತಗೊಂಡಿದ್ದಾನೆ ಒಂದು ಆರೋಪವನ್ನ ಇಟ್ಕೊಂಡು ಏಕಾಏಕಿ ಡಿಕ್ಲರೇಷನ್. ಎಲ್ಲರ ಬಗ್ಗೆ ನಾನು ಮಾತಾಡಲ್ಲ, ಕೆಲವರು ಕೊಟ್ಟಿಲ್ಲ, ಆದ್ರೆ ಕೆಲವರು ಏನು ಬುದ್ಧಿಜೀವಿಗಳು ಅಂತ ಇದ್ದೀರೋ ಅವ್ರನ್ನೆಲ್ಲ ಈ ಒಡ್ದು ಎಸ್ ಐ ಟಿಗೆ ಇನ್ನು ಹಿಡಿದು ಕೊಟ್ಬಿಡಿ ಇವ್ರನ್ನೆಲ್ಲ ಅಂತ. ಇನ್ನು ಆರೋಪ ಸಾಬೀತಾಗಿಲ್ಲ. ಫಸ್ಟ್ ಹೇಳ್ತಾನೆ ಆರೋಪ ಮಾಡೇ ಬಿಟ್ಟೆ ಅಂತ, ಸೆಕೆಂಡ್ ಹೇಳ್ತಾನೆ ನಾನು ಆರೋಪ ಮಾಡ್ತಿಲ್ಲ, ನಾನು ದುಡ್ಡು ತಗೊಂಡಿದ್ದಾರೆ ಅಂತ ನಾನು ನೇರವಾಗಿ ಹೇಳ್ತಿಲ್ಲ, ದುಡ್ಡು ಎಲ್ಲಿಂದ ಬಂತು ಅಂತ ಕೇಳ್ತಾ ಇದ್ದೀನಿ ಅಂತಾರೆ. ಅವರೆಲ್ಲ ಕ್ಲಾರಿಟಿ ಇಲ್ಲ, ಆ ಆರೋಪದಲ್ಲೇ ಕ್ಲಾರಿಟಿ ಇಲ್ಲ. ಬಟ್ ಆದ್ರೂ ಸಹ ಕೆಲವರು ಆಲ್ರೆಡಿ ಚಂದನ್ ದುಡ್ಡು ತಗೊಂಡೇ ಬಿಟ್ರು ಅಂತ ಪ್ರೂವ್ ಮಾಡ್ಕೊಂಡು ಡಿಕ್ಲರೇಷನ್ ಕೊಟ್ಬಿಟ್ರು, ಜಡ್ಜ್ಮೆಂಟೇ ಕೊಟ್ಬಿಟ್ರು ಕೆಲವರು. ಎಲ್ಲಿಗೆ ಹೋಗ್ತದೆ ನಮ್ಮ ಸಮಾಜ? ಅಂದ್ರೆ ನ್ಯಾಯದ ಪರ ಮಾತಾಡೋರೆಲ್ಲ ದುಡ್ಡು ತಗೊಂಡಿದ್ದಾರೆ ಅಂತ ಅರ್ಥ. ಎನಿವೆ, ಅಲ್ಲಿ ಈಗ ಸೌಜನ್ಯ ಪರ ನಿಂತಿರೋರೆಲ್ಲ ನ್ಯಾಯವಾಗಿ ನಿಂತಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಕೆಲವರು ಅವ್ರವ್ರ ಬೇಳೆಗಳನ್ನ ಬೇಯಿಸ್ಕೋತಾ ಇದ್ದಾರೆ. ಸೌಜನ್ಯ ಪರ ನಿಂತ್ಕೊಂಡು ಮಾತಾಡೋ ಅಂತವ್ರು ತಮ್ಮ ಬೆಳೆಯನ್ನ ಬೇಯಿಸ್ಕೋತಾ ಇದ್ದಾರೆ, ಸೌಜನ್ಯ ವಿರುದ್ಧವಾಗಿ ಮಾತಾಡ್ತಕ್ಕಂಥವ್ರು ತಮ್ಮ ಬೆಳೆಯನ್ನ ಬೇಯಿಸ್ಕೋತಾ ಇದ್ದಾರೆ. ಬಟ್ ಹಾಗಂತ ಸೌಜನ್ಯ ಪರ ಮಾತಾಡ್ತಾ ಇರೋರು ಎಲ್ಲರೂ ದುಡ್ಡು ತಗೋತಾವ್ರೆ ಅನ್ನೋದನ್ನ ಯಾರೂ ಒಪ್ಪೋಕ್ಕಾಗಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ವೀಕ್ಷಕರು. ಏನು ಇದೊಂದು ಆಡಿಯೋ ಇದೆಯೋ ಇದೇ ತರ ಇದಕ್ಕಿಂತ ಮುಂಚೆ ಒಂದು ಆಡಿಯೋ ರಿಲೀಸ್ ಆಗಿತ್ತು. ಚಂದನ್ ಅವರ ಪರವಾಗಿ ನಾನು ಮಾತಾಡ್ತಿಲ್ಲ, ನ್ಯಾಯದ ಪರವಾಗಿ ಮಾತಾಡ್ತೀನಿ. ಇಲ್ಲಿ ಚಂದನ್ನ ಜಾಗದಲ್ಲಿ ಬೇರೆ ಯಾರೇ ಇರ್ಲಿ ರೀ, ಸುಮ್ ಸುಮ್ನೆ ಒಬ್ಬ ವ್ಯಕ್ತಿ ಮೇಲೆ ಕಷ್ಟಪಟ್ಟು ಹೆಸರು ಮಾಡಿ ಕಷ್ಟಪಟ್ಟು ಒಂದು ನೇಮ್ನ ಮಾಡಿದಂಥ ವ್ಯಕ್ತಿನ ಸುಮ್ ಸುಮ್ನೆ ಆರೋಪ ಮಾಡಿ ಅವನ ಇಮೇಜ್ನ ಡ್ಯಾಮೇಜ್ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇವತ್ತು ಸುಮಂತ್ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ನನಗೆ ಸುಮಂತ್ ಮೇಲೆ ಯಾವುದೇ ರೀತಿ ಪರ್ಸನಲ್ ಅಲಿಗೇಷನ್ಸ್ ಇಲ್ಲ. ಸುಮಂತ್ ಒಬ್ಬ ಯೂಟ್ಯೂಬರ್, ಓಕೆ, ಸುಮಂತನು ಚೆನ್ನಾಗಿ ಬೆಳ್ಕೊಂಡು ಹೋಗ್ಲಿ, ಸುಮಂತನು ಒಳ್ಳೊಳ್ಳೆ ವಿಷಯಗಳನ್ನ ಜನಗಳಿಗೆ ತಲುಪಿಸ್ಲಿ, ಒಳ್ಳೊಳ್ಳೆ ವಿಷಯಗಳನ್ನ ಜನಗಳಿಗೆ ಹಂಚ್ಲಿ. ಯಾಕೆ ಇನ್ನೊಬ್ಬರ ಮೇಲೆ ಆರೋಪ ಮಾಡಬೇಕು ಸುಮಂತ್? ಸುಮಂತ್ ಮೇಲೆ ನನಗೆ ಯಾವುದೇ ರೀತಿ ದ್ವೇಷ ಇಲ್ಲ ಅಥವಾ ಯಾವುದೇ ರೀತಿ ಪರ್ಸನಲ್ ಅಲಿಗೇಷನ್ ಇಲ್ಲ. ಬಟ್ ಸುಮಂತ್ ಮಾಡಿರ್ತಕ್ಕಂಥದ್ದನ್ನ ತಪ್ಪು ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸುಮಂತ್ ಮಾಡಿರೋದು ಪಿತೂರಿ ಅನ್ನೋದಕ್ಕೆ ಅವರ ಆಡಿಯೋಗಳೇ ಸಾಕ್ಷಿ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ತಾರೆ, ಆ ಒಬ್ರು ಪ್ರತಿಷ್ಠಿತ ಮಾಧ್ಯಮ, ಆ ನಾನು ಅದನ್ನ ಹೆಸರು ತಗೋಬಹುದು, ತಗೊಂಡೇ ಬಿಡ್ತೀನಿ, ರಾಧಾ ಹಿರೇಗೌಡರು. ಸೊ ನಿಮ್ಗೆ ಗೊತ್ತಿರ್ಬೋದು, ಒಳ್ಳೆ ಒಳ್ಳೆ ಪತ್ರಕರ್ತೆ ಅವರು. ಸೊ ಡೇರಿಂಗ್ ಆಂಕರ್ ಅಂತ ಹೇಳಿದ್ರೆ ತಪ್ಪಾಗಲು. ಅವ್ರ ವಿರುದ್ಧನೂ ಮಾತಾಡ್ತೀರಿ ನೀವು, ಅವ್ರು ಸರಿ ಇಲ್ಲ ಅಂತ ಹೇಳ್ತೀರಿ. ಅಂದ್ರೆ ಸರಿ ಅಂದ್ರೆ ನಿಮ್ಮ ಪ್ರಕಾರ ಯಾರು? ಸರಿ ಅಂದ್ರೆ ನಿಮ್ಮ ಪ್ರಕಾರ ಯಾರು? ಅಂದ್ರೆ ನಿಮ್ಮ ಪರವಾಗಿ ಮಾತಾಡೋರು ಮಾತ್ರ ನಿಮ್ಮ ನಿಮಗೆ ಸರಿ ಆಗುತ್ತಾ? ನ್ಯಾಯದ ಪರ ಮಾತಾಡೋದು ಬೇಕಾಗಿಲ್ಲ, ನಿಮ್ಮ ಪರ ಮಾತಾಡಿದ್ರೆ ಮಾತ್ರ ಅವರು ಸರಿ. ನಿಮಗೆ ಪ್ರಶ್ನೆ ಮಾಡೋರು ಯಾರೆಲ್ಲ ಇದ್ದಾರೆ ಅವ್ರು ಸರಿ ಇಲ್ಲ. ಇಲ್ಲಿ ಪ್ರಶ್ನೆ ಮಾಡ್ತಾರಲ್ಲ ಅವರು ಸರಿ ಇಲ್ಲ. ಕೆಲವರು ಎಂಜಲು ಕಾಸುಗೋಸ್ಕರ ತಮ್ಮ ಸ್ವಾಭಿಮಾನವನ್ನ ಮಾರ್ಕೊಂಡಿದ್ದಾರೆ. ಬಿಟ್ಬಿಡಿ, ಅದು ದೊಡ್ಡ ದೊಡ್ಡ ಕೈಗಳಿರುತ್ತೆ. ಸೊ ಆ ದೊಡ್ಡ ದೊಡ್ಡವ್ರದ್ದು ಹೊರಗಡೆ ಬರುತ್ತೆ ಒಂದಿನಲ್ಲ. ಒಂದು ವಿಷಯ ಸ್ಪಷ್ಟವಾಗುತ್ತೆ, ದೇವರು ಅಂತ ಒಬ್ಬ ಇದ್ದಾನೆ, ದೇವರು ಅಂತ ಒಬ್ಬ ಇದ್ದಾನೆ. ಸತ್ಯ ಯಾವತ್ತಿದ್ರೂ ಹೊರಗಡೆ ಬಂದೇ ಬರುತ್ತೆ. ಸತ್ಯ ಸ್ವಲ್ಪ ಕಹಿನೂ ಆಗಿರುತ್ತೆ, ಯಾವತ್ತಿದ್ರೂ ಹೊರಗಡೆ ಬರುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಆ ಬರೋವಾಗ ಎಷ್ಟೋ ತೊಂದರೆಗಳಾಗ್ಬೋದು, ಡಿಲೇ ಆಗ್ಬೋದು, ಆದ್ರೆ ಬರುತ್ತೆ ಒಂದಿನ. ಬಟ್ ಏನೇ ಆಗಲಿ, ಸತ್ಯ ಯಾವುದು ಅನ್ನೋದನ್ನ ನಾವು ಕಾಯ್ತಾ ಇದೀವಿ. ಯಾವುದು ಸತ್ಯ? ಈ ಈ ಈ ಕಡೆ ಹೇಳ್ತಾರೋ ಸತ್ಯನ ಅಥವಾ ಈ ಕಡೆ ಹೇಳ್ತಾರೋ ಸತ್ಯನ ನನಗೆ ಗೊತ್ತಿಲ್ಲ. ಯಾವುದು ಸತ್ಯ ಅಂತ ನಾವು ಕಾಯ್ತಾ ಇದೀವಿ. ಬಟ್ ಸತ್ಯ ಒಂದಿನ ಒಂದು ಹೊರಗಡೆ ಬರುತ್ತೆ ಅನ್ನೋದು ಆ ಸ್ಪಷ್ಟವಾಗ್ತಾ ಇದೆ. ಅದ್ರ ಜೊತೆಗೆ ಸುಮ್ ಸುಮ್ನೆ ಒಬ್ಬ ವ್ಯಕ್ತಿನ ಆರೋಪ ಮಾಡೋದನ್ನ ನಿಲ್ಲಿಸ್ಬೇಕು. ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅಂದ್ರೆ ನೆಗೆಟಿವ್ ಆದ್ರೂ ಪರವಾಗಿಲ್ಲ, ಪಾಸಿಟಿವ್ ಆದ್ರೂ ಪರವಾಗಿಲ್ಲ, ಫೇಮಸ್ ಬರ್ಬೇಕು. ಸೊ ಇದು ಒಂದು ಫಸ್ಟ್ ಹೇಳಿಕೆ. ಅದಾದ್ಮೇಲೆ ನಾನು ಡಿಬೇಟ್ಗೆ ಹೋಗೋದಕ್ಕಿಂತ ಮುಂಚೆ ನಾನು ಒಂದೆರಡು ವ್ಯಕ್ತಿಗಳನ್ನ ಕೇಳ್ಬಿಟ್ಟು ಹೋಗ್ತೀನಿ, ಹೋಗೋನೋ ಬೇಡವೋ ಅಂತ ಕೇಳ್ಬಿಟ್ಟು ಹೋಗಿ. ಯಾಕೆ ಅವ್ರು ಗಾಡ್ ಫಾದರ ನಿಮ್ಗೆ? ಅವ್ರು ನಿಮಗೆ ಗಾಡ್ ಫಾದರಾ? ಅವ್ರನ್ನ ಕೇಳ್ಕೊಂಡು ಡಿಬೇಟ್ಗೆ ಹೋಗ್ಬೇಕಂತ ಹೋಗ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತೀರಾ? ಓಕೆ, ಅದು ನಿಮ್ಮ ಪರ್ಸನಲ್, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಸೊ ಒಬ್ರು ಆಂಕರ್ನ ಬೈದಿದ್ದೀರಾ ನೀವು ಅಂದ್ರೆ ನಿಮಗೆ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆ ನಿಮಗೆ ಕೆಟ್ಟವರು, ಅವ್ರು ಸರಿ ಇಲ್ಲ. ಸೊ ನಿಮ್ಗೆ ಯಾರು ಪ್ರಶ್ನೆ ಮಾಡೋರು, ನಿಮ್ಮ ಪರ ಯಾರು ನಿಂತ್ಕೋತಾರೋ ಅವ್ರು ಸರಿ ಇದ್ದಾರೆ. ಓಕೆ, ಎನಿವೆ, ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ಸ್ ಮಾಡಿ. ಅದ್ರ ಜೊತೆಗೆ ನಾನು ಯಾರ ಪರನೂ ಅಲ್ಲ, ಯಾರ ವಿರೋಧಿನೂ ಅಲ್ಲ ಅಂತ ಹೇಳ್ತಾ ಇವ್ರು ನಿಮಗೆ ಮುಗಿಸ್ತಾ ಇದೀನಿ. Thank you very much.